Orders passed by the High Court.
Sir, ಈಗ ನಿಮ್ ಈ ಹೈಕೋರ್ಟ್ ತೀರ್ಪಿನ ಹಿನ್ನೆಲೆಯಲ್ಲಿ ನೀವು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸಿ ಪ್ರತಿಪಕ್ಷ ಹೋರಾಟಕ್ಕೆ ಮುಂದಾಗಿದೆ.
ಯಾಕೆ ರಾಜೀನಾಮೆ ಕೊಡಿ? ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟಿದ್ದಾರ?
ರಾಜೀನಾಮೆ
ಬೇಯ್ಲ್ನಲ್ಲಿದ್ದಾರೆ ಅಲ್ಲ, ಬೇಯ್ಲ್ನಲ್ಲಿದ್ದಾರಪ್ಪ.
ಅಲ್ಲ, ಎಸ್, ಅದಕ್ಕೆ
ಅವ್ರು ಕೇಳಿ, ಅವ್ರು ಕೇಳ್ರಿ.
ಈಗ ಅವರು ಅಂದ್ರೆ ನ್ಯಾಯಯುತ
ಈಗ FIR ಇರೋರಿಗೆಲ್ಲ ಕೇಳಪ್ಪ ಇಲ್ಲಿ, ಇದು it is only enquiry ಮಾಡಿ ಅಂತ ಹೇಳಿರೋದು ಅಲ್ವಾ?
ಈಗ
ಹಾಂ, ಎಂಕ್ವೈರಿ ಸ್ಟೇಜ್ನಲ್ಲೇ ರಾಜೀನಾಮೆ ಕೊಡಿ ಅಂತ ನೀನು ಕೇಳಿ, ನೀನು ಕೇಳೋದು ಅಲ್ಲ, ನೀನು ಕೇಳ್ತಾ ಇದೀಯನೆಯ ಮತ್ತೆ ನೀನು ಬಿಡು, ಅವ್ರಿಗೆ ಉತ್ತರ ಕೊಡ್ತೀನಿ ನಾನು, ಬಿಡು.
ಪ್ರತಿಪಕ್ಷ
Sir
strike ಮಾಡ್ತಾವ್ರೆ, ಸ್ಟ್ರೈಕ್ ಮಾಡ್ತಾವ್ರೆ ಸರ್.
ಇಡೀ ರಾಜ್ಯಾದ್ಯಂತ ಹೋರಾಟ ಕಾರ್ಯಕ್ರಮ
ಇವತ್ತು ನಾಳೆ ರಾಜ್ಯಾದ್ಯಂತ ಸ್ಟ್ರೈಕ್ ಮಾಡ್ತಾವ್ರೆ.
ಮಾಡಲಿ, we will face them politically, will face them politically because it is a conspiracy by both.
sir, Kumaraswamy ಅವರು ಹೇಳಿದ್ದಾರೆ, ನಾನು Siddaramaiah ರಾಜೀನಾಮೆ ಕೇಳಲ್ಲ, ನೈತಿಕತೆ ಯಾವ ರೀತಿ ನಡೆಯುತ್ತೆ ಗೊತ್ತಾಗತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ ಸರ್ ಕುಮಾರಸ್ವಾಮಿ.
ಅವ್ರಿಗೆ ಅದು ಅಪ್ಲೈ ಆಗಲ್ವಾ?
ಅದನ್ನೇ ಹೇಳಿದ್ರು,
ಅಲ್ಲ, ಅವ್ರಿಗೆ ಅಪ್ಲೈ ಆಗಲ್ವೇನಪ್ಪ? ನೀ ಕೇಳಲಿಲ್ವ ಇದನ್ನ?
ಅದನ್ನೇ ಹೇಳಿದ್ರು. ಅದನ್ನೇ ಕೇಳಿದಾಗ ನಮ್ಮ ವಿರುದ್ಧ
ಅದು ನೀ ಕೇಳು ಇವ್ರಿಗೆ, ನಿಮ್ಗೆ ಅಪ್ಲೈ ಆಗುತ್ತೆ ಇಲ್ವೋ ಅಂತ ಕೇಳು.
ಸರ್, ಸರ್, ಈಗ ಸರ್ ಪ್ರಕರಣ sir, CM sir,
ನಿಮಗೆ ಬೇಲ್ನಲ್ಲಿ ಇದ್ದೀರಲ್ಲಪ್ಪ, ನಿಮ್ಗೆ ಅಪ್ಲೈ ಆಗುತ್ತೆ ಇಲ್ವೋ ಅಂತ ಕೇಳಿ.
ನೀವು ರಿಸೈನ್ ಮಾಡಬೇಕು ಅಂತ ನಾನು ಕೇಳಲ್ಲ ಅಂತ ಹೇಳಿದ್ದಾರೆ ಸರ್.
sir, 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 ಈಗ sir,
ನೀವು ರಿಸೈನ್ ಮಾಡಿ ಬಿಡಿ ಅಂತ ಕೇಳಲ್ಲ ಅಂತ.
ಯಾಕಂತಂದ್ರೆ ಅವರೇ ಬೇಲ್ ಮೇಲೆ ಇದ್ದಾರಲ್ಲ,
CM sir, ಒಂದ್ ಸರ್ ಇಲ್ಲಿ ಸರ್, ಸರ್, CM sir, sir, ಇದು ಈಗ ಪ್ರಕರಣದಲ್ಲಿ sir, ಪ್ರಕರಣದ ಬಗ್ಗೆ ತನಿಖೆ ನಡೀತಿರುವಾಗ ಮುಖ್ಯಮಂತ್ರಿಗಳು ತಮ್ಮ ಸ್ಥಾನದಲ್ಲಿ ಮುಂದುವರಿಯುವುದು ಸೂಕ್ತವಲ್ಲ, ನೈತಿಕತೆಯ ವಿಚಾರವನ್ನು ಮುಂದಿಟ್ಟು
Sir, the court also says it is necessary for investigation.
ಯಾರು ಸೂಕ್ತ ಅಲ್ಲ ಅಂತ ಹೇಳಿದವರು?
ಅಲ್ಲ, ಬಿಜೆಪಿ ನಾಯಕರು
ಕುಮಾರಸ್ವಾಮಿ ಹಂಗಾರಿ ಉಪಯೋಗ ಇದ್ದಾರೆ, ಅವ್ರ ಗೌರ್ಮೆಂಟ್ನಲ್ಲಿ ಕುಮಾರಸ್ವಾಮಿ ಇರೋದು ಅಲ್ಲ. ಆಯ್ತಪ್ಪ, ಅವ್ರು ಕೇಳ್ರಿ ನೋಡ್ರಿ, ಅವ್ರಿಗೆ ಕುಮಾರಸ್ವಾಮಿಗೆ ಬೇಲ್ ಮೇಲೆ ಇದ್ದಾರಲ್ಲಪ್ಪ, ಮಂತ್ರಿ ಆಗಿದ್ದಾರೆ ಕೇಂದ್ರದಲ್ಲಿ, ನಿಮ್ಮ ಸರ್ಕಾರದಲ್ಲೇ, ನರೇಂದ್ರ ಮೋದಿಯವರ ಪ್ರೈಮ್ ಮಿನಿಸ್ಟರ್ ಆಗಿರೋ ಸರ್ಕಾರದಲ್ಲೇ ಇದ್ದಾರಲ್ಲ, ಅದಕ್ಕೆ ಅದನ್ನು ಕೇಳಿ ಅಂತ ಹೇಳಿ. ಅದನ್ನು ಕೇಳಿದ್ದೀರಾ ನೀವು?
ಈಗ ನೀವು ಹೇಳಿದಿರ ಅದ್ರ ಕೇಳಲ್ಲ.
ಕೇಳಿಲ್ಲ ನೀನು, ಬಿಡಪ್ಪ. ಏಯ್ ನೀನು ಆಯಿತು, ನೀನು ಹೇಳಪ್ಪ.
ಹೋರಾಟ ಮಾಡೋದು ಸರಿಯಾಗಿ ಇಡೀ ರಾಜ್ಯದ ಹೋರಾಟ.
ಏ ಇಲ್ಲ ಬಿಡ, ಆಯಿತು.
The court has also said.
ಹಾಂ, ಏಯ್ ನೀನು ತಾಳ್ರಿ ತಾಳ್ರಿ.
ಸರ್, ಒಂದು ಸರ್, ಈಗ ರಾಜ್ಯಪಾಲರು BNS act ಅಡಿಯಲ್ಲೂ ಕೂಡ ಕೇಳಿದ್ರು 218. ಆ ಮುಖಾಂತರ ರಾಜ್ಯಪಾಲರು, ನೀವು ಹೇಳಿದ್ರಂತೆ ಸರ್ಕಾರದ ಸಂಚಿನ ಭಾಗವಾಗಿ ರಾಜ್ಯಪಾಲರಿಗೆ ಕೇವಲ ಅರ್ಧ ಜಯ ಮಾತ್ರ ಸಿಗ್ತಾ, ಯಾಕಂದ್ರೆ 17 PC act ಅಡಿ ತನಿಖೆ ಕೇಳಿರೋದು 218.
ಯಾವುದು? ನಾನು ಅರ್ಧ.